ಅಸಲ್ಗೂ ಸ್ವಲ್ಪ ಮಳೆ ಬಿದ್ದು ಸ್ವಲ್ಪ ಧೂಳೆಲ್ಲ ಹೋಗೈತೆ. ಕ್ಯಾಬಿನ್ ಹಂಗೆ ಇರ್ತೈತಲ್ಲ ದೇವರಾಣಿ, ಒಂಥರ ಸಂಸಾರನೇ ಬಂದ್ಬಿಟ್ಟದೆ. ಡೀಸೆಲ್ ಕ್ಯಾನ್ಗಳೆರಡು, ನೀರು ಕ್ಯಾನ್ ಒಂದು, ಗ್ರೀಸ್ ಬಕೆಟು. ಕ್ಯಾಬಿನ್ ನೋಡ್ರಿ ಇಲ್ಲಿ, ನಿಜ ಧೂಳು ನೋಡ್ರಿ. ಏನಾರ ಕಮೆಂಟ್ ಮಾಡ್ಕೊಳ್ರಿ ದೇವರಾಣೆಗೂ. ಇವಾಗ ಇದನ್ನೆಲ್ಲ ಎತ್ಬಿಟ್ಟು ಕ್ಲೀನಾಗಿ ಕ್ಲೀನ್ ಮಾಡಬೇಕು. ಇವ್ರಿನ್ನ ಓಸ್ ಪೈಪುಗಳು ಎಲ್ಲ ಇನ್ನೂ ಎಲ್ಲೆಲ್ಲ ಕೋರೋ ಗೊತ್ತಿಲ್ಲ. ಮೋಟ್ರಂತೂ ಐತೆ.
ಬಂಗಾರ ಎರಡು ಮಟ್ಟಿತಾರೆ.
ಇಲ್ಲಣ್ಣ
ಬಾಕ್ಸ್ ಒಳಗ ಮಟ್ಟಿ.
దాంట్లో చూడరా.
ದೀಂಟ್ಲನಾ?
ಹ್ಞೂ, ಮುಟ್ಬೇಡ.
ಹಾಂ, ಅದೇ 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 ಅದೇ. ಹಾಂ ಕರೆಕ್ಟ್, ಮೊಟ್ಟೆ ಐತೆ ಎರಡು. ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಟ್ಯಾಕ್ಟ್ರಿ ಟೂಲ್ಸ್ ಬಾಕ್ಸ್ ಓಪನ್ ಇದ್ದಿದ್ದಕ್ಕೆ ಯಾವುದೋ ಒಂದು ಮರಿ, ಅಕ್ಲಿ ಮರಿ ಬಂದ್ಬಿಟ್ಟು ಮೊಟ್ಟೆ ಇಕ್ಕೈತೆ. ನಿಜ ಸೂಪರ್ ಅಕ್ಲಿ.
అట్లీ మరి అలా అట్లీ రే.
ಓಕೆ ಅಣ್ಣ, ಆಯ್ತು, ಓಕೆ. ಇದು ಪ್ರಸಾದ್ ಅಣ್ಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಓನರ್ಗಳು ಫ್ರೆಂಡುಗಳು ವೀಡಿಯೋ ಮಾಡಿಲ್ಲ ಮಾಡಿಲ್ಲ ಅಂತ ಇರ್ತಾರೆ ದೇವರಣೆಗೂ.
రే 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 ఆపేరా రే.
ಹಾಂ,
వీడియో మేము మేము చేపించుకునేదే.
ಇದ್ರ ನಂಗೆ ಹಾಕ್ತೀನಿ ನಾನು ಬೇಕಂದರೆ. ಟೈಮ್ ಸಿಗ್ತಾ ಇಲ್ಲ ಮೇಯ್ನ್ ವೀಡಿಯೋ ಮಾಡೋಕ್ಕೆ, ನಂದೇ ಯೂಟ್ಯೂಬ್ಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. Welcome back to YouTube channel. ಜಾಸ್ತಿ ದಿನ ಆಯಿತು ವೀಡಿಯೋ ಮಾಡಿ, ನಿಜ ನನಗಂತೂ ಬೇಜಾರಾಗ್ಬಿಟ್ಟೈತೆ. ವೀಡಿಯೋ ಬೇರೆ ಮಾಡೋಕ್ಕಾಗಿಲ್ಲ, ಏನಪ್ಪ ಮಾಡೋದು ಅಂತ ಹೇಳ್ಬಿಟ್ಟು. ಮೇಯ್ನ್ ಇವತ್ತು ವಿಷಯ ಏನಪ್ಪ ಅಂದರೆ, ಗಾಡಿ ಬೇರೆ ನಿಲ್ಸಿದ್ದೀನಿ, ಕೆಲ್ಸಕ್ಕೆ ಹೋಗಿಲ್ಲ, ಕೆಲಸ ಇತ್ತು. ಇಲ್ಲ ಅಣ್ಣ ಫುಲ್ ಟಯರ್ಡು ಅಂತ ಹೇಳಿದ್ದೀನಿ. ಸರಿಯಪ್ಪ ಆಯಿತು ನಿಲ್ಲಿಸ್ಬಿಡು ಅನ್ನು. ಗಾಡಿ ಬೇರೆ ಫುಲ್ ಗಲೀಜಾಗಿತ್ತು, ತೊಳಿಬೇಕು. ಜಾಸ್ತಿ ಐತಪ್ಪ ಲಗೇಜು ಗಾಡಿನಾಗಂತೂ, ದೇವರಣೆಗೂ ಎಲ್ಲ ಇಳಿಸ್ಬೇಕಿನ್ನ. ಅದು ಮುಂಚೆನೇ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳೋದು ಬೇಡ, ಬೋರಿಂಗ್ ಆಗುತ್ತದ. ಟ್ಯಾಕ್ಟ್ರಿ ಇಲ್ಲೇ ಪಕ್ಕದಾಗೆ ಐತೆ, ಈಸಿ ಆಗ್ತದೆ ಎತ್ತಿಕ್ಕಣಕ್ಕೆ ಎಲ್ಲ. ಇನ್ನು ಕೆಳಗಡೆ ಇಕ್ಕಿ ಯಾರು ಇನ್ನು ಮೇಲೆ ಎಲ್ಲ ಎತ್ತಿಕ್ಕೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಇಲ್ಲಿ ಎತ್ತಿಕ್ ಬಿಡೋಣ ಎಲ್ಲ ಅಂತ ಹೇಳ್ಬಿಟ್ಟು ಟಾರ್ಗೆಟ್ ಇಕ್ಕಿದ್ದೀನಿ. ಬೆಶೀಟು ಪಿಚ್ಕಲ್ ಏನೋ ಒಂಥರ ಗೊಬ್ಬರ ಏನೋ ಹಾಕ್ದಂಗೆ ಅವ್ರೆ. ಇದೇ ಟೈಮ್ಗೆ ಗೊಬ್ಬರ ಹಾಕ್ಬೇಕಾ? ನಾನು ಚೆಲ್ಲೋ ಟೈಮ್ಗೆ ಅದನ್ನು ಎತ್ತಿಕ್ಕೋ ಟೈಮಾಗೆ ಎಲ್ಲ ಇದು ಮಾಡ್ತಾರೆ. ಅದೇ ಬೇಜಾರಾಗ್ಲಪ್ಪ ಇವಾಗ.
ಅಯ್ಯೋ ತೀರ್ಕೆ ಗೊತ್ತಾ ಇಲ್ಲ. ಅಲ್ಲಿ ಮೇಲೆ ನಮ್ಮ ಓನರ್ ಅವನೇ ನೋಡಿಲ್ಲ. ನೀರು ಕ್ಯಾನುಗಳು, ಡೀಸೆಲ್ ಕ್ಯಾನುಗಳು ಎಲ್ಲ ಬರ್ತಾವೆ. ಯಪ್ಪ దేవుಡ. ಸೊ ಹಾಡಿಗ ಹಳೆ ಒತ್ತಿತುಗಳು ಬಿಚ್ಚಿರೋದು ಎಲ್ಲ ಇದ್ರಾಗೆ ಐತೆ. ಅಯ್ಯೋ ಧೂಳು ಇವಾಗ ಹೆಂಗೆ ಎದ್ದೊಳ್ತೈತಪ್ಪ దేవుಡ. ಹಳೆ ತೀತುಗಳು ಇದು ಯಾವುದೋ ಒಂದು ನಮ್ಮ ಓನರು ಸೀಟ್ ಕೇಳ್ಕ ಹಾಕಾರೋ ಉರಿ ಬರಲ್ಲ ಏನಾಗಲ್ಲ ಅಂತ ಹೇಳೋದ್ನು. ಇದು ಹಾಕೊಂಡಿದ್ಮೇಲೆ ಜಾಸ್ತಿ ಉರಿ ಬತ್ತೈತಿ. ಏನು ಮಾಡೋಕ್ಕಾಗಲ್ಲ, ಅವ್ರು ಒಳ್ಳೆತನದಿಂದ ಯೋಚನೆ ಮಾಡೋರು. ಅಷ್ಟು ಮಾತ್ರನ ಯೋಚನೆ ಮಾಡೋವನಲ್ಲ ನಮ್ಮ ಓನರನ. ಬೇರೆಯವರೆಲ್ಲ ಅದು ಕೂಡ ಯೋಚನೆ ಮಾಡಲ್ಲ. ಅವ್ನು ತಿನ್ನ ಗಿನ್ನ ಅವೆಲ್ಲ ಏನಿಲ್ಲ. ಏನು ಗಾಡಿ ಓಡ್ತೈತೆ ಓಡಿಸ್ತಾವನೆ ಅಷ್ಟೇ ಮೇನ್ ಬೇಕಾಗಿರೋದಂತಾರೆ. ಸುತ್ತಿ ಏನು ನೀಟಾಗಿ ಕಾಣಿಸಿರಲ್ಲ. ಇವಾಗ ನೋಡ್ರಿ ದೇವ್ರಣೆ ಧೂಳು. ನನಗೆ ದೇವ್ರಣೆ ಬೇಜಾರಾತೈತೆ ದೇವ್ರಣೆ. ಈ ಥರ ಗಾಡಿ ಯಾವತ್ತೂ ಇಕ್ದೋನೆ ಅಲ್ಲ ನಾನು. ಅದ್ರ ನಿಂಕನೇ ಆ ದೇವರು ಮಳೆ ಬೀಳಿಸಿ ಮೋಸ್ಟ್ಲಿ ಗಾಡಿ ತೊಳ್ಕೊಪ್ಪ ಅಂತೇಳಿ ಬಿಟ್ಬಿಟ್ಟವನೇನೋ ಅನ್ನಿಸ್ತೈತೆ ನನಗಂತೂ. ನೋವು ಕ ಇವು ರಟ್ಟಿಕ್ಲೇ ಒಂಥರ ನೋವು ಬಂದ್ಬಿಡ್ತದೆ ಇದ್ರಾಗಂತೂ. ಇವು ಸಮದೋತವ ದೇವ್ರಣಿ. ಈ ಜೆ ಸಿ ಬಿ ಓಡಿಸೋರು ಯಾವಾಗೂ life time J C B ಓಡಿಸ್ಕೊಂಡೇ ಇರಲ್ಲ ದೇವ್ರಣಿಗೂ. ಎಲ್ಲ ನೀವು ಬೇಕಾದ್ರೆ ಗಮನಿಸಿ ನೋಡ್ರಿ, ಈ ವಯಸ್ಸಾದವರು ಎಲ್ಲೂ ಕಮ್ಮಿ ಕಾಣಿಸೋದು, ಜಾಸ್ತಿನೇ ಕಾಣ್ ಜಾಸ್ತಿ ಕಾಣಿಸೋದೇ ಇಲ್ಲ ಅವರು. ಈ ವಯಸ್ಸು ಹುಡುಗರು, ಚಿಕ್ಕ ಹುಡುಗರು ಅಂಥವರೇ ಜಾಸ್ತಿ ಜೆ ಸಿ ಬಿ ಓಡಿಸೋದು ಕಾಣಿಸೋದು. ಈ ಲಾರಿಗಳಿಗೆ ಬೇಕಾದ್ರೆ ಈ ವಯಸ್ಸಾದವರು ಜಾಸ್ತಿ ಕಾಣಿಸ್ತಾರೆ. ಯಾಕಂದರೆ ಅದು ಈಸಿ, ಇದೇ ಬಲೆ ಕಷ್ಟ. ಮುಂದೆನೂ ಕೆಲಸ ಮಾಡಬೇಕು, ಹಿಂದೆನೂ ಕೆಲಸ ಮಾಡಬೇಕು. ಬಾ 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 ಅಯ್ಯೋ ಸ್ವಾಮಿ, ಇರಪ್ಪ ಎಲ್ಲ ಎತ್ತಿಗೆ ಬಿಡೋಣ. ಫುಲ್ಗಾಗೈತೆ ಡೀಸೆಲ್, can ತುಂಬ ಐತೆ ಡೀಸೆಲ್. ಹಂಗೆ ಐ ಕಾಣಿಸ್ತೈತಲ್ಲ. ಆಮೇಲೆ ಅದನ್ನು ಸುಳ್ಳು ಅನ್ಕೊಂಡ್ಬಿಟ್ಟಿರಿ ನೀವು. ನಮ್ಮ ಸಬ್ಸ್ಕ್ರೈಬರ್ಸ್ ಹಂಗೆ ಅನ್ಕನಲ್ಲ, ಬೇರೆಯವ್ರು ಅನ್ಕೊಂತಾರ ಬೇಕಂದ್ರೆ ನೋಡೋರು, ಏ ಇವನ್ನೆಲ್ಲ ಸುಳ್ಳು ಹೇಳ್ತಾವನೆ ಅಂತ.
ಟ್ಯಾಕ್ಟ್ರಿ ಇದ್ದಿದ್ದಕ್ಕೆ ಪಕ್ಕದಾಗ ಸರೋಯ್ತು, ಇಲ್ಲಂದಿದ್ರೆ ಬಲೆ ಕಷ್ಟ ಆಗುತ್ತೆ. ಈ ಸಿಸ್ಟಮಾಗ ಒಂದು ಚಾರ್ಜರ್ ಕೊಟ್ಟರು, ಅದನ್ನ ಯಾವಾಗ ವರ್ಕೇ ಮಾಡ್ತಾ ಇಲ್ಲ. ಅದಕ್ಕೆ ಮೊನ್ನೆ ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಚಾರ್ಜರ್ ಒಂದು ತಗೊಂಡು, ಪರವಾಗಿಲ್ಲ, ಸೂಪರ್ ಆಗೈತೆ. ಎಷ್ಟೋ ಮೇಲು ನೋಡು, ಆರಾಮಾಗಿ ಬಿಚ್ಕೊಬೋದು, ತೊಂದರೆನೇ ಇಲ್ಲ. ಈ ಥರ ಇರಬೇಕು ದೇವರಾಣೆಗೂ ಇದ್ದರೆ, ಚಾರ್ಜರ್ಗಾಗಲಿ ಏನನ್ನಾಗಲಿ. ನಿಜ ಯಾವ ಕಂಪ್ನಿ ಏನಂತ ಗೊತ್ತಿಲ್ಲ, ದೇವರಾಣಿಯಿಂದ ಚಾರ್ಜರ್ ಒಂದು ತಗೊಂಬಿಡ್ರಿ. ನೋಡ್ರಿ, ಡವ ಡಬಲ್ ಪ್ಲಗ್ಗು ಇನ್ನೂರೈವತ್ತು ರೂಪಾಯಿ, ಮೋಸನೇ ಇಲ್ಲ. ಆದಷ್ಟು ಬೇಗನೆ ಚಾರ್ಜಿಂಗ್ ಹತ್ತೈತೆ, ಚೆನ್ನಾಗಿರ್ತೈತೆ. ಈ ಸಿಸ್ಟಮ್ ಆಗಿರೋದು ನಂಬಕ್ಕೆ ಹೋಗ್ಬೇಡ್ರಿ, ಸರಿ ಇಲ್ಲ. ಬಿಲ್ ಬುಕ್ಕುಗಳು ಇದು, ಲೋಡುಗಳ ಬುಕ್ಕುಗಳು ಇದು, ಬಿಲ್ ಬುಕ್ಕು, ಎರಡು ಒಂದಾಗೆ ಬರ್ಕೊಬೇಕಂದ್ರೆ ಆಗಲ್ಲಲ್ಲ. ಏಯ್ ವಾವ್, ಪಿಕ್ಸೆಲ್ ಕೂಡ ಐತೆ, ಹಾಕೋಣ. ಒಂದು ಕಿತ್ತ ಉಜ್ಜಿಬಿಡೋಣ, ಧೂಳೆಲ್ಲ ಫುಲ್ ಧೂಳಾಗ್ಬಿಟ್ಟೈತೆ. ಚೆನ್ನಾಗಿದ್ದೀನಲ್ಲ? ಏಯ್ ಸೂಪರ್ ಚೆನ್ನಾಗಿದ್ದೀನಿ. ಏಯ್ ನೀನು ಸುಂದರಂಗ ಬಿಡ, ಚೆನ್ನಾಗಿದ್ದೀನಿ. Wow, okay. ಹ್ಞೂ, ಮೈಕು ವೇಸ್ಟು, ನಿಮ್ಮ ತಾಗ ಹೇಳದ್ನಲ್ಲ ಸಾವಿರ ರೂಪಾಯಿ ಏನೋ ಕೊಟ್ಟು ತಗೊಂಬಂದಿ ಅಂತ, ವೇಸ್ಟು ಇದ್ದೀನಿ. ಈ ಪೆಕ್ಸ್ಗಳು ಹೆಂಗೈತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ರಪ್ಪ, ತಿಳ್ಕೊಳ್ಳೋಣ ನಾವು ಹೆಂಗಿದ್ದೀರಂತ. ಹಾಂ, ಚೆನ್ನಾಗಿದ್ದೀರಾ ಇಲ್ಲ ಅಂತ ಹೇಳ್ಬಿಟ್ಟು. ಯಾ ಗಡ್ಡ ಇದಕ್ಕಂತಾನೆ ಬೆಳೆಸ್ಬೇಕಪ್ಪ. ಬಾ ಸೂಪರ್. ಈ ಪೆಕ್ಸೆಲ್ಲ ನನ್ಗೆ ಸೆಟ್ ಆಗಲ್ಲ, ನನಗೆ ನಾರ್ಮಲ್ ಆಗಿದ್ರೇನೆ ಒಂಥರ ಚೆನ್ನಾಗಿರೋದು. ನೀನು ಅಲ್ಲಿರಮ್ಮ ಹುಷಾರಾಗಿ. ತಿರ್ಗಾ ಟೀ ಗ್ಲಾಸು ಯಾವುದೋ ಮನೆ ಹತ್ರ ಕೆಲಸ ಮಾಡೋಕೆ ಹೋದಾಗ ಟೀ ಗ್ಲಾ ಟೀ ಕೊಟ್ಟರು, ಕುಡಿದ್ಬಿಟ್ಟು ಅವ್ರು ಯಾರು ಇದ್ದಿಲ್ಲ, ಹಂಗೆ ಇಲ್ಲಿ ಬಿಸಾಕಿದ್ನಿ, ಅದು ಹಂಗೇ ಬಿದ್ದೋಗೈತೆ. ಟೀ ಕೊಟ್ಟರೆ ಎಷ್ಟು ಬೈಕೊಂಡಿರ್ತಾರೆ ದೇವರಾಣಿ. ಇವನು ಯಾವನೋ ಜೆ ಸಿ ಬಿ ಅವನು ಬಂದು ಟೀ ಕುಡಿದ್ನು ನಮ್ಮ ಮನೆಗೆ, ಗ್ಲಾಸ್ ಕೂಡ ಎತ್ಕೊಂಡು ಹೋಗ್ಬಿಟ್ಟವನೇ. ಅವ್ರ ಮನೆಗಿರೋ ಗನ್ಸ್ರು ಅನ್ಕೊಳಲ್ಲ, ಪಕ್ಕ ಅವ್ರ ಮನೆಗಿರೋ ಆ ಯಕ್ನವ್ರ ಆಯಮ್ಮನವರು ಯಾರೋ ಒಬ್ರು ಬೈಕಂಡೇ ಬೈಕೊಂಡಿರ್ತಾರ. ಸ್ಪ್ರೇ ಐತೆ, ಬೇರೆ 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 ಏನೈತೆ ಏನೈತೆ. ಸೂಪರ್ ಅಲ್ಲ? ಬಾ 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 ಬಾ. ಅಯ್ಯೋ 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 ಯಪ್ಪ. ಹಾಂ, ಏನು ಮಾಡೋಕ್ಕಾಗಲ್ಲ, ಇದ್ರೆ ಇರಲಿ. ಹೇಯ್ ಕಾಸುಗಳು, ವಾವ್, ಎಲ್ಲಿ ಎಲ್ಲಿ ಎಲ್ಲಿ.
ಏ ಗುರು, ಎಂಟು ರೂಪಾಯಿ ಸಾವುಕಾರ ನಾನು. ಎಂಟು ರೂಪಾಯಿ ಐತೆ. ಐದು ರೂಪಾಯಿ ಕಾಯಿನೊಂದು, ಎರಡು ರೂಪಾಯಿ ಒಂದು, ಒಂದು ರೂಪಾಯಿ ಒಂದು. ಇದ್ರೆ ಇರಲಿ, ಮೇಲೆ ಇಕ್ಕಿದ್ದೀನಿ ಕಾಸುಗಳು. ಜಿಮಿ ನೀನು ಚರಮ್ಮ. Motor is is running, gate valve is is awning. ಹ್ಞೂ ಇಷ್ಟು ಮಾತ್ರ ಓಡಲಿ. ಈ ಪೈಪ್ ಎಲ್ಲಿ ಬಿದ್ದೋಯ್ತು? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಏಯ್ ಓಯ್ ಓಯ್ ಡೋಯ್ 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 ಡೋಯ್. ಅದನ್ನೋಗಿ ಹೆಂಗೆ ಹಿಡಿಬೇಕಂದ್ರೆ ಇದ್ರಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಇಲ್ಲಿ ನೋಡಿ, ಹಿಂಗೆ ತುಳ್ಕೊಂಡು ಹೋಗ್ಬೇಕು. ಹಿಂಗೆ ತುಳ್ಕೊಂಡು ಬಂದರೆ ಸಿಕ್ಕೋತದ, ಇಲ್ಲಾಂದ್ರೆ ಸಿಕ್ಕಲ್ಲ. ಮಿಂಡ್ರೆ ಕೊಟ್ಟಿದ್ದೀವಿ ಪೈಪುಗಳೆಲ್ಲ. ಹ್ಞೂ ನಾವು ಹೋಗಿ ಫಸ್ಟು ಕ್ಯಾಬಿನಾಗ ಅಯ್ಯಯ್ಯೋ ಅಯ್ಯಯ್ಯೋ ಯಪ್ಪ, ನಿಮ್ಗೆ ಕಾಣಿಸ್ತೈತೆ ಏನೋ ಗೊತ್ತಾಗ್ತಾ ಇಲ್ಲ, ದಿಗ್ಲಾತಾ ಇದೆ ದೇವರಾಣೆಗೂ. ಇದ್ರಾಗ ಹೆಂಗೋ ಅಪ್ಪ ಇದು ಮಾಡೋದಂತ. ತಡೀರಪ್ಪ ಒಂದು ನಿಮಿಷ, ಮೇಲೆ ಕದ್ದು ಬರ್ತೀನಿ. ಅಯ್ಯಯ್ಯೋ ಅಮ್ಮ, ಓಹೋ ಹೋ ಹೋ, ಈ ಥರ ಪರಿಸ್ಥಿತಿ ಮಾತ್ರ ಯಾರಿಗೂ ಬರಬಾರ್ದು. ಈ ಥರ ಗಲೀಜು ಯಾರು ಇಕ್ಬಾರ್ದು. ಹ್ಞೂ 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 ಒಳ್ಳೆ ಬುರ್ದೆ ಹೋದಂಗೆ ಗೊತ್ತೈತೆ. ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ಗಾಡಿ ಮಾತ್ರ ಕ್ಲೀನಾಗಿ ತೊಳ್ಕೊಳ್ಳೇಬೇಕಾಗ್ತೈತೆ. ಹೆಂಗೋ ಇಷ್ಟು ಮಾತ್ರ ಮೋಟ್ರ್ ಇರೋದಕ್ಕ ಎಷ್ಟೋ ಮೇಲು, ಮಾತ್ರ ಮೋಟ್ರ್ ಇರೋದ್ರಿಂದ ಎಷ್ಟೋ ಮೇಲು ನಿಜ. ಇಲ್ಲ ಅಂದಿದ್ರೆ ಬಕೆಟ್ಗಳಾಗ ಎತ್ಕೊಂಡು ಯಾರು ತೊಳೆಯೋರು ಇವು? ಯಪ್ಪ ತುಂಬಾ ಕಷ್ಟ ಆಗ್ತಾಯಿತ್ತು ನಿಜ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ತೊಳಿತಾ ಇದ್ದೀನಿ. ಹೆಂಗೆ ಇವಾಗ ಡ್ರೈವರ್ ನಾನು, ಆವಾಗ ಡ್ರೈವರ್ ಅಲ್ಲ ನಾನು, ಇವಾಗ ಡ್ರೈವರ್. ಯಾಕಂದ್ರೆ ಗಾಡಿ ತೊಳಿತಾ ಇದ್ದೀನಲ್ಲ, ಅದನ್ನಿಂಕ ಡ್ರೈವರ್, ಇಲ್ಲ ಅಂದ್ರೆ ಡ್ರೈವರೇ ಅಲ್ಲ.
ಫ್ರಂಟ್ ಗ್ಲಾಸ್ ಎಲ್ಲ ಹಂಗೆ ನೀರು ಹಾಕ್ಬಿಡೋಣ ಇರಪ್ಪ. ಏ ಗುರು, ನಾನಂತೂ ಸುಮ್ಮನೆ ಮೇಲ್ಮೇಲೆ ಹಂಗೆ ತೊಳಿತಾರೆ, ಫುಲ್ ನೀಟಾಗೆಲ್ಲ ತೊಳೆಯೋಕ್ಕೆಲ್ಲ ಆಗಲ್ಲ. ಒಬ್ಬನೇ ಎಷ್ಟೊಂದು ತೊಳೆಯೋಕ್ಕಾಗ್ತದ? ಹಂಗೋ ಹಿಂಗೋ ಬಾದಿಕೊಂಡು ಒಂದು ಮಟ್ಟಕ್ಕೆ ಕ್ಲೀನ್ ಮಾಡ್ಕೊತ ಇದ್ದೀನಿ ಫ್ರೆಂಡ್ಸ್. ನಮ್ಮ ಚಾನಲ್ಕ ಹೊಸ್ದಾಗಿ ಯಾರೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು, ಯಾರೋ ಒಂದು ಗೂಬಿ ನನ್ನ ಮಗನೋ ತಿಕ್ಲೋನು ವೀಡಿಯೋಗಳು ಮಾಡ್ತಾನ ಇವಂದ ನೋಡೋ ಅಂತೇಳಿ ಒಂಚೂರು ಕಳ್ಸ್ಕೊಟ್ಬಿಡ್ರೆ, ಅವರು ಒಂಚೂರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಕಳಿಸ್ಲೇಬೇಕು. ಅಪ್ಪ ಕಳ್ಸಿಲ್ಲ ಅಂದರೆ ಬ್ಯಾಡ ಬಿಡು, ಯಾಕೆ ಸುಮ್ಮನೆ ಆಮೇಲೆ ಹೇಳ್ತೀನಿ. ಅದು ಎಲ್ಲ ಫುಲ್ಲು ಧೂಳು ಗಬ್ಬೆದ್ಬಿಟ್ಟದೆ. ಅದಕ್ಕೆ ಸುಮಾರಾಗಿ ಗಾಡಿ ಎಲ್ಲ ತೊಳ್ಕೊಂಡಿದ್ದಾಯ್ತು ಫ್ರೆಂಡ್ಸ್, ನಿಜ ಸಾಕು. ಅವಾಗ ಇದ್ದಿದ್ದಕ್ಕೆ ಇವಾಗಿರೋದಕ್ಕೆ ಕ್ಯಾಬಿನು. ಗಾಡಿ ಎತ್ಕೊಂಡೋಗಿ ನಿಲ್ಸಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲೊಂದು ಅರ್ಜೆಂಟು ಒಂದು ಏನೋ ಒಂದು ನಡೀತೈತೆ ಅಲ್ಲಿ. ಆಲ್ರೆಡಿ ಏ ವಿಡಿಯೋ ಮಾಡ್ಕೋ ಗುರು ಅಂತ ಹೇಳಿದ್ದೀನಿ. ಅಕಸ್ಮಾತ್ ನಾನು ಹೋಗಿ ವಿಡಿಯೋನ ಮಾಡ್ಕೊಳಕ್ ಆಗಿಲ್ಲ ಅಂದರೆ ಆ ವಿಡಿಯೋ ಹಾಕಿ ಹಾಕ್ತೀನಿ. ನಾನು ವಿಡಿಯೋಕ್ಕಿಂತ ಇನ್ನೂ ಕ್ಲಾರಿಟಿ ಬರ್ತೈತೆ ಅದು. ಅದು ಹಂಡ್ರೆಡ್ ಪರ್ಸೆಂಟ್ ನಿಜಾನೇ. ಆಲ್ರೆಡಿ ಫಸ್ಟೇ ನನ್ನ ವೀಡಿಯೋಗಳಿಗೆ ಒಂದು ಓರಿ ವಿಡಿಯೋ ಹಾಕಿದ್ನಿ. ಹನ್ನೆರಡು ಸಾವಿರ ಜನ ನೋಡವ್ರೆ. ಅದೇನಿಲ್ಲ, ಓರಿ ಒಂಥರ ಮಣ್ಣು ಉಡ್ಡೆ ಮಾಡಿ ಇದ್ರನ್ನ ಹಂಗೆ ಕುಮ್ಮುಗ್ಲಾಗ ಇದು ಮಾಡ್ತಾಯಿತ್ತು ವಾ ಅಂತೇಳ್ಬಿಟ್ಟು ಅದನ್ನು ಆಲ್ರೆಡಿ ವೀಡಿಯೋ ಮಾಡೋಕೆ ಹೇಳಿದ್ನಿ. ಅದನ್ನ ವೀಡಿಯೋ ಕಳ್ಸ್ಕೊಟ್ರೆ ಸಾಕಪ್ಪ, ಯಾಕಂದರೆ ಅವು ಐಫೋನುಗಳು ಆತನ ಕಳ್ಸಲ್ಲ. ಇವಾಗ ನಂದು ಬೇಜಾನ್ ವೀಡಿಯೋಗಳೈತೆ, ಕಳಿಸ್ತಾನೆ ಇಲ್ಲ ವೀಡಿಯೋಗಳು. ಬರೀ ತೋರಿಸ್ತೀನಿ. ಇದೇ ಫ್ರೆಂಡ್ಸ್ ನಮ್ಮ ಓನರ್ ಅವ್ರು ಓರಿ ಇದು ಅಗಸ್ಯ ಅಂತ ಹೇಳ್ಬಿಟ್ಟು ಹಬ್ಬಗಳಿಗೆಲ್ಲ ಹಾಕ್ತಾ ಇರ್ತೀರಿ ನೋಡ್ರಿ. ಅದು ಅದು ಹತ್ರ ಕೂಡ ಹೋಗೋಕ್ಕಾಗಲ್ಲ ಯಾರೂ. ಅದೇ ಏಯ್.
ಇದೋಗಲ್ಲ ಅದ್ರ ಮೇಲೆ ಅವೆರಡು ಪ್ರಿಂಟ್ಸು. ಯಾವ್ದು
ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ.
ತಿಂದ್ರೇನೆ ಕ್ಯಾಲ್ಸಿಯಂ ಬರೋದು, ತಿಂದ್ರೇನೆ ಕ್ಯಾಲ್ಸಿಯಂ ಬರೋದು.